ಸೂರ್ಯಗ್ರಹಣ ಒಂದು ಅದ್ಭುತ ಆಕಾಶಘಟನೆ. ಸೂರ್ಯಗ್ರಹಣವು ಚಂದ್ರನು ಭೂಮಿಯ ಮತ್ತು ಸೂರ್ಯನ ಮಧ್ಯದಲ್ಲಿ ಬಂದು ಸೂರ್ಯನ ಬೆಳಕನ್ನು ಸ್ವಲ್ಪ ಅಥವಾ ಸಂಪೂರ್ಣವಾಗಿ ತಡೆಯುವಾಗ ಸಂಭವಿಸುತ್ತದೆ. ಪ್ರತಿ ತಿಂಗಳಲ್ಲೂ ಚಂದ್ರನು ಸೂರ್ಯ ಮತ್ತು ಭೂಮಿಯ ನಡುವೆ ಬಂದರೂ ಗ್ರಹಣವಾಗುವುದಿಲ್ಲ. ಏಕೆಂದರೆ ಚಂದ್ರನ ಕಕ್ಷೆ ಭೂಮಿಯ ಕಕ್ಷೆಗೆ ಸ್ವಲ್ಪ ತಿರುಚಾಗಿದೆ. ಸರಿಯಾದ ಸಾಲಿನಲ್ಲಿ ಬಂದಾಗ ಮಾತ್ರ ಗ್ರಹಣ ಉಂಟಾಗುತ್ತದೆ. ಸೂರ್ಯಗ್ರಹಣವನ್ನು ಬರೀ ಕಣ್ಣಿನಿಂದ ನೇರವಾಗಿ ನೋಡುವುದು ಅತ್ಯಂತ ಅಪಾಯಕರ. ತಜ್ಞರು ಶಿಫಾರಸು ಮಾಡುವ ಸುರಕ್ಷಿತ ಗ್ರಹಣದ ಕಣ್ಣಿನ ಕನ್ನಡಕಗಳು ಅಥವಾ ಪಿನ್ಹೋಲ್ ಪ್ರೊಜೆಕ್ಟರ್ಗಳನ್ನು ಬಳಸಿ ನೋಡುವುದು ಉತ್ತಮ. ಸೂರ್ಯಗ್ರಹಣದ ಸಮಯದಲ್ಲಿ ವಿಜ್ಞಾನಿಗಳು ಸೂರ್ಯನ ಕರೋನಾವನ್ನು ಅಧ್ಯಯನ ಮಾಡುತ್ತಾರೆ. ಐನ್ಸ್ಟೈನ್ ರವರ ಸಾಪೇಕ್ಷತೆಯ ಸಿದ್ಧಾಂತವನ್ನು ದೃಢೀಕರಿಸಲು ಗ್ರಹಣದ ಸಮಯ ಸಹಾಯ ಮಾಡಿತು ಎಂದು ಹೇಳಲಾಗಿದೆ. ವಿವಿಧ ಸಂಸ್ಕೃತಿಗಳಲ್ಲಿ ಗ್ರಹಣಕ್ಕೆ ವಿಭಿನ್ನ ಅರ್ಥಗಳಿದ್ದವು. ಚೀನಾದಲ್ಲಿ dragon ಸೂರ್ಯನನ್ನು ನುಂಗುತ್ತದೆ ಎಂದು ನಂಬುತ್ತಿದ್ದರು. ಭಾರತದಲ್ಲಿ rahu ಸೂರ್ಯನನ್ನು ಹಿಡಿಯುತ್ತಾನೆ ಎಂಬ ಪೌರಾಣಿಕ ಕಥೆ ಇದೆ. ಸೂರ್ಯಗ್ರಹಣವು ನಮ್ಮ ಬ್ರಹ್ಮಾಂಡದ ಅದ್ಭುತ ಸೌಂದರ್ಯ.